ಅಲ್ಲಮಪ್ರಭುದೇವರ ವಚನದಲ್ಲಿ ಕೃಷಿ ವಿಚಾರ, ದೇಹವನ್ನೇ ತೋಟವನ್ನಾಗಿ ಮಾಡಿಕೊಂಡು ಕೃಷಿ ಮಾಡಿದ ಪರಿಯನ್ನು ಈ ವಚನದಲ್ಲಿ ಅಲ್ಲಮಪ್ರಭುದೇವರು ವಿವರಿಸಿದ್ದಾರೆ. ಆ ವಚನ ಹೀಗಿದೆ: ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರ ಹೆಂಟೆಯ, ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲ ಎಂಬ ಭಾವಿ, ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಬಸವಗಳು ಐವರು ಹಸನು ಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯನ್ನು ಇಕ್ಕಿ, ಯಾವಾಗಲೂ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಇದು ಅಲ್ಲಮಪ್ರಭುದೇವರ ವಚನ. ಅವರು ತಮ್ಮ ದೇಹವನ್ನೇ ತೋಟವನ್ನಾಗಿ ಮಾಡಿಕೊಂಡು ಅಲ್ಲಿ ಪರಮಾನಂದದ ಬೆಳೆಯನ್ನು ಹೇಗೆ ತೆಗಿಬಹುದು ಎನ್ನುವುದನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ನಾವು ಕೂಡ ಅಲ್ಲಮಪ್ರಭುದೇವರು ಯಾವ ರೀತಿಯಲ್ಲಿ ಕೃಷಿಯನ್ನು, ದೇಹದಲ್ಲಿ ಕೃಷಿಯನ್ನು ಮಾಡಿದ್ದಾರೆಯೋ ಅದೇ ರೀತಿಯಲ್ಲಿ ಕೃಷಿಯನ್ನು ನಾವು ಕೂಡ ಮಾಡಿದರೆ ದುಃಖ, ಕಷ್ಟ, ನೋವು, ಸಂಕಟ, ಅರಿಷಡ್ವರ್ಗ, ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ, ಸಪ್ತವ್ಯಸನ, ಅಷ್ಟಮದ ಷಡೂರ್ಮಿಗಳು ಇವುಗಳಿಂದ ದೂರವಾಗಿ ಎಂಥ ಕಸಗಳನ್ನು ಕಿತ್ತು ಎಸೆದು ಪರಮಾನಂದದ ಬೆಳೆಯನ್ನು ತೆಗೆದುಕೊಳ್ಳಬಹುದು ಎನ್ನುವುದನ್ನು ಅಲ್ಲಮಪ್ರಭುದೇವರ ಈ ವಚನದ ಕೃಷಿ ಮೂಲಕ ನಾವು ತಿಳಿಯಬಹುದಾಗಿದೆ. ಇನ್ನೊಮ್ಮೆ ವಚನವನ್ನು ಹೇಳ್ತೇನೆ, ಆಮೇಲೆ ವಚನದ ಅರ್ಥವನ್ನು ವಿವರಿಸ್ತೇನೆ. ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನು ಅಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರ ಹೆಂಟೆಯ, ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲ ಎಂಬ ಬಾವಿ, ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಬಸವಗಳು ಐವರು ಹಸನು ಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯನ್ನು ಇಕ್ಕಿ, ಯಾವಾಗಲೂ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ.
ಈ ವಚನದೊಳಗೆ ಹಂತ ಹಂತವಾಗಿ ಕೃಷಿಯನ್ನು ಹೇಗೆ ಮಾಡಬಹುದು ಎಂಬುದನ್ನು ಅವರಿಗೆ ಕೃಷಿ ಜ್ಞಾನದ ಪರಿಚಯವೂ ಇದೆ, ಕೃಷಿಯನ್ನು ಹೇಗೆ ಹೊಲಗದ್ದೆ ತೋಟದೊಳಗೆ ಮಾಡ್ತಾರೆ ಎನ್ನುವ ಪರಿಚಯವೂ ಇದೆ. ಆ ಕೃಷಿ ಮಾಡುವ ಪದ್ಧತಿಯ ಜೊತೆ ಜೊತೆಯಲ್ಲಿಯೇ ಹೊರಗೆ ತೋಟ ಹೊಲಗದ್ದೆಯಲ್ಲಿ ಬೇಸಾಯ ಮಾಡುವ ಪರಿಯಂತೆಯೇ ಅಂತರಂಗದ ಈ ತೋಟದಲ್ಲಿಯೂ ಕೂಡ ಕೃಷಿಯನ್ನು ಮಾಡಬಹುದು ಎಂಬುದನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ತನುವ ತೋಂಟವ ಮಾಡಿ. ತೋಟ ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಅಡಕೆ, ತೆಂಗು, ಬಾಳೆ, ಹಣ್ಣು, ಹೂವಿನ ಗಿಡಗಳು ಇವನ್ನು ಬೆಳೀತಕ್ಕಂಥದಕ್ಕೆ ತೋಟ ಅಂತಾರೆ. ಯಾಕೆಂದರೆ ಅಲ್ಲಿ ನೀರಾವರಿ ಇರುತ್ತೆ, ಯಾವಾಗಲೂ ನೀರಿರೋದ್ರಿಂದ ಅಲ್ಲಿ ತೋಟದೊಳಗೆ ಅಡಕೆ, ತೆಂಗು, ಬಾಳೆ, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಇಂಥವುಗಳನ್ನು ಅಲ್ಲಿ ಬೆಳೀತಾರೆ. ಈ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ತೋಟ ಎಂಬುದಾಗಿ ಹೇಳಿದರೆ ಜಮೀನಿಗೆಲ್ಲ ತೋಟ ಅಂತಲೇ ಹೇಳ್ತಾರೆ, ಹೊಲ ಏನಿರ್ತದೆ ಅದಕ್ಕೆಲ್ಲ ತೋಟ ಅಂತಲೇ ಹೇಳ್ತಾರೆ. ಸೊ ಇಲ್ಲಿ ಕೆಲವರು ಕಬ್ಬು ಬೆಳೀತಾರೆ, ಮತ್ತು ಇನ್ನೂ ಬೇರೆ ಬೇರೆ ಆ ಭಾಗಕ್ಕೆ ಜಮೀನಿಗೆ ಅನುಗುಣವಾದ ರೀತಿಯಲ್ಲಿ ಅರಿಶಿನ, ಧನಿಯಾ, ಕಾಳು ಈ ಥರದ್ದು ಏನೇನು ಇರ್ತದೆ, ತೊಗರಿ, ಹೆಸರು, ಹೀಗೆ ಅನೇಕ ಜೋಳ, ಈ ಥರದ್ದು ಅನೇಕ ರೀತಿಯ ಬೆಳೆಯನ್ನು ಬೆಳೀತಾರೆ. ಈಗ ಕೃಷಿ ಪದ್ಧತಿಯನ್ನು ಅಲ್ಲಮ ಪ್ರಭುದೇವರು ವಿವರಿಸ್ತಾ ಇದ್ದಾರೆ. ತನುವ ತೋಂಟವ ಮಾಡಿ, ನನ್ನ ದೇಹವನ್ನೇ ಕೃಷಿಯ ಭೂಮಿಯನ್ನಾಗಿ ಮಾಡಿದ್ದೇನೆ. ಅದು ಹೊಲ ಇರ್ಬೋದು, ಗದ್ದೆ ಇರ್ಬೋದು, ತೋಟ ಇರ್ಬೋದು. ಗದ್ದೆ ಅಂದರೆ ಅಲ್ಲಿ ಭತ್ತ ಕಬ್ಬು ಬೆಳೀತಾರೆ, ಅಲ್ಲಿ ನೀರಾವರಿ ಕೆಸರು ಗದ್ದೆ. ಸೊ ತನುವ ತೋಂಟವ ಮಾಡಿ, ನನ್ನ ರೈತರು ಹೊರಗೆ ಭೂಮಿಯನ್ನು ಹೊಲಗದ್ದೆ ತೋಟ ಮಾಡ್ತಾರೆ, ಹಂಗೆ ನಾನು ಇಲ್ಲಿ ನನ್ನ ಶರೀರವನ್ನೇ ತೋಟವನ್ನಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ. ರೈತರೇನು ಮಾಡ್ತಾರೆ, ಕಸ ಕಳೆ ತೆಗಿಲಿಕ್ಕೆ ನೇಗಿಲು, ಗುದ್ದಲಿ, ಸಲಿಕೆ, ಈಗೆಲ್ಲ ಟ್ರ್ಯಾಕ್ಟ್ರು, ಆಧುನಿಕ ಕೃಷಿ ಬೇಸ ಬೇಸಾಯ ಪದ್ಧತಿ ಇವೆಲ್ಲ ಬಂದ್ಬಿಟ್ಟಿದೆ, ಕುಂಟೆ ಇತ್ಯಾದಿ ಎಲ್ಲ. ಆ ಕಾಲದಲ್ಲಿ ಗುದ್ದಲಿ. ಸೊ ನಾನು ರೈತರು ಗುದ್ದಲಿಯಲ್ಲಿ ಕಳೆ ತೆಗೆದಾಗೆ ಇಲ್ಲಿ ನಾನು ನನ್ನ ಮನಸ್ಸನ್ನೇ ಕೃಷಿ ಕಳೆಯನ್ನು ತೆಗಿತಕ್ಕಂಥ ಗುದ್ದಲಿಯನ್ನಾಗಿ ನನ್ನ ಮನಸ್ಸನ್ನೇ ಆ ರೀತಿಯಾಗಿ ಮಾಡಿಕೊಂಡು ಕೃಷಿಯನ್ನು ಆರಂಭ ಮಾಡ್ತಾ ಇದ್ದೇನೆ. ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನ್ನಯ್ಯ ಭ್ರಾಂತಿಯ ಬೇರ. ಈಗ ಉಳುಮೆ ಮಾಡಿದಾಗ ಏನಾಗ್ತದ, ಹುಲ್ಲು ಕಸ ಎಲ್ಲ ಏನಿರ್ತದೆ ಅದೆಲ್ಲ ಮೇಲೆ ಬರ್ತದ. ಅದನ್ನೆಲ್ಲ ಆಯ್ದು ಎತ್ತು ಎತ್ತಾಯ್ದುಬಿಟ್ಟು ಎಲ್ಲ ಸಂಪೂರ್ಣವಾಗಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಳೆ ಮೇಲೆ ಬಂದಿರ್ತದೆ ಅದನ್ನೆಲ್ಲ ಎತ್ಕೊಳ್ತಾರೆ. ಒಂದು ಕಡೆ ಗುಡ್ಡಿ ಹಾಕಿ ಅದನ್ನು ಬೆಂಕಿ ಹಚ್ತಾರೆ. ಅಂದ್ರೇನು, ದೂರ ಇಟ್ಟು ಆ ಕಳೆನೆಲ್ಲ ಸಂಪೂರ್ಣವಾಗಿ ತೆಗೆದು ಹೊಲ ಹಸನು ಮಾಡಿಕೊಳ್ಳುತ್ತಾರೆ. ಬಿತ್ತನೆ ಮಾಡಲಿಕ್ಕೆ ಯೋಗ್ಯವಾದ ರೀತಿಯಲ್ಲಿ ಭೂಮಿಯನ್ನು ಕಳೆಯ ಕಸ ತೆಗೆದು ಭೂಮಿ ಹಸನು ಮಾಡ್ತಾರೆ. ಹಂಗೆ ರೈತರು ಹಸನ ಮಾಡಿದ ರೀತಿಯಲ್ಲಿ ನಾನು ಕೂಡ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ.
ಅಲ್ಲಿ ಹುಲ್ಲು ಕಸ ಕಡ್ಡಿ ರೈತರು ತೆಗಿತಾರೆ. ಶರೀರದಲ್ಲಿ ಏನು ಕಸ ಕಡ್ಡಿ ಇರ್ತದಂತ ನೀವು ಕೇಳ್ಬೋದು. ಇಲ್ಲಿ ಭ್ರಾಂತಿಯ ಬೇರಿರ್ತದ ಅಂತಾರೆ. ಭ್ರಾಂತಿ ಎಂಬುದಾಗಿ ಹೇಳಿದರೆ ಭ್ರಮೆ ಮತ್ತು ಅಜ್ಞಾನಗಳು. ಸುಳ್ಳನ್ನು ಸತ್ಯ ಅಂತಲೂ ಸತ್ಯವನ್ನು ಅಪರಿಚಿತ ಅಂತಲೂ ಮನುಷ್ಯ ತಿಳ್ಕೊಂಡಿರ್ತಾನೆ. ಸುಳ್ಳನ್ನೇ ಸತ್ಯವಾಗಿ ತಿಳ್ಕೊಂಡು ಅನೇಕರು ಆ ಗುರಿಯಲ್ಲಿ ಬಾಳ್ವೆ ಮಾಡ್ಕೊಂಡು ಹೊರಟಿರ್ತಾರೆ. ಸತ್ಯ ಅವರಿಗೆ ಅಪರಿಚಿತವಾಗಿ ಉಳಿದಿರ್ತಾರೆ. ಆದ ಕಾರಣ ನಾವು ಗುರಿ ಮುಟ್ಟಬೇಕಾದ್ರೆ ಸುಳ್ಳು ಮತ್ತು ಅಸತ್ಯ, ಭ್ರಮೆ ಮತ್ತು ಅಜ್ಞಾನ ಇವುಗಳಿಂದ ನಾವು ದೂರ ಆಗಬೇಕು. ಭ್ರಮೆಯಲ್ಲಿ ಏನಿರ್ತದಪ್ಪ ಅಂತ ಹೇಳಿದರೆ ಅಸತ್ಯ ಇರ್ತದೆ, ಸುಳ್ಳಿರ್ತದೆ, ಅಜ್ಞಾನ ಇರ್ತದೆ, ಭ್ರಮೆ ಇರ್ತದೆ. ಯಾವುದು ಅಸತ್ಯವೋ ಅದನ್ನು ಸತ್ಯ ಎಂಬುದಾಗಿ ಮನುಷ್ಯ ತಿಳ್ಕೊಂಡಿರ್ತಾನೆ, ಅದನ್ನೇ ಭ್ರಮೆ ಅಂತ ಹೇಳ್ತಾರೆ. ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ಏನು ಈ ಅಸತ್ಯ ವಿಚಾರಗಳು, ಸುಳ್ಳು ಸಂಗತಿಗಳು ಇದ್ದಾವೆ ಅಂತ ಕಸನೆಲ್ಲ ನಾನು ಕಿತ್ತು, ಭ್ರಮೆ ಭ್ರಾಂತಿಗಳನ್ನೆಲ್ಲ ಕಿತ್ತು ಬಿಸಾಕ್ತೇನೆ ಅಂತಾರೆ. ನಂತರ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರ ಹೆಂಟೆಯ. ರೈತರೇನು ಮಾಡ್ತಾರೆ, ಉಳುಮೆ ಮಾಡಿದಾಗ ಕೆಲವು ಸಲ ಜಮೀನ್ದೊಳಗೆ ದಪ್ಪ ದಪ್ಪ ಹೆಂಟೆಗಳು ಬರ್ತಾವೆ. ಅವು ತೇವದ ಭೂಮಿ ಇದ್ದಂಥ ಸಂದರ್ಭದೊಳಗೆ ಮಣ್ಣಿನ ಹೆಂಟೆಗಳು ಬರ್ತಾವೆ ಉಳುಮೆ ಮಾಡಿದಾಗ. ಅದಕ್ಕೆ ರ ಅದಕ್ಕೆ ರೈತರು ಏನು ಮಾಡ್ತಾರೆ, ಟ್ರ್ಯಾಕ್ಟ್ರ್ ಮೂಲಕ ಹಲ್ವೆ ಹೊಡಿತಾರೆ, ಅದನ್ನೆಲ್ಲ ಹೆಂಟೆನೆಲ್ಲ ಹೊಡೆದು ಪುಡಿ ಪುಡಿ ಮಾಡ್ತಾರೆ. ಏನು ಕೆಲವು ಕಡೆ ಏನು ಮಾಡ್ತಾರೆ, ಹೆಂಟೆ ಹೊಡಿಲಿಕ್ಕೆ ಸಿರ್ಸಿ ಈಗ ಭಾಗದೊಳಗೆ ಒಂದು ಉದ್ದನ ಕೋಲು ಸುತ್ತಿಗೆ ಥರ ಇರ್ತದೆ, ಉದ್ದಕ್ಕಿರ್ತದೆ ಕೋಲದು, ಅರೆ ಕೋಲಿಗಿಂತಲೂ ಉದ್ದಕ್ಕಿರ್ತದೆ, ತುದಿ ಮಾತ್ರ ಸುತ್ತಿಗೆ ಥರ ಇರ್ತದೆ, ಅದು ಕಟ್ಟಿಗೆ ಇರ್ತದೆ. ಅದ್ರೊಳಗೆ ಆ ಹೆಂಟೆನೆಲ್ಲ ಹೊಡೆದು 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 ಪುಡಿ ಮಾಡ್ತಿರ್ತಾರೆ ಕೆಲವರು. ಏನು ಕೆಲವ್ರು ಏನು ಮಾಡ್ತಾರೆ, ಹಲ್ವೆ ಹೊಡೆದು ಹೆಂಟೆನೆಲ್ಲ ಪುಡಿ ಮಾಡಿ ಬಿಡುತ್ತಾರೆ. ಇಲ್ಲಿ ಅಲ್ಲಮ ಪ್ರಭುದೇವರು ಹೆಂಟೆನೆಲ್ಲ ಏನು ಮಾಡ್ತಾನೆ, ಒಡೆದು ಸಂಸಾರ ಹೆಂಟೆಯ. ಜಮೀನದಲ್ಲೇನೋ ಮಣ್ಣಿನ ಹೆಂಟೆ ಇರ್ತದೆ, ಜೀವನದಲ್ಲಿ ಎಂಥ ಹೆಂಟೆ ಇರ್ತದೆ ಅಂತೇಳಿದರೆ ಸಂಸಾರ ಹೆಂಟೆ ಅಂತ ಹೇಳ್ತಾರೆ. ಸಂಸಾರ ಹೆಂಟೆ ಅಂದ್ರೆ ಏನಪ್ಪ ಅಂತೇಳಿದರೆ ನಾನು ನನ್ನದು ಎಲ್ಲವೂ ನನಗೆ ಅನ್ನುವ ಭಾವನೆ ಇರ್ತದೆ. ಅಂದ್ರೇನು, ಆಸೆ ಬುರುಕತನ ಬಹಳ ಇರ್ತದೆ, ಎಲ್ಲ ಬೇಕು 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 ಬೇಕು, ದಾಹ. ಆಸೆ ಅನ್ನೋದಕ್ಕೆ ಒಂದು ಇತಿಮಿತಿ ಇರೋದಿಲ್ಲ. ಆದ ಕಾರಣ ಇದಕ್ಕೆ ನಾನು ಮೊದಲು ಕಡಿವಾಣ ಹಾಕ್ತೀನಿ, ಇಂಥ ಆಸೆ ದುರಾಸೆಗಳನ್ನೆಲ್ಲ ನಾನು ನಿರ್ನಾಮ ಮಾಡ್ತೀನಿ. ನಮ್ಮ ಬದುಕಿನಲ್ಲಿ ಆಸೆಗಳು ಗುರಿಯನ್ನು ಮುಟ್ಟಲಿಕ್ಕೆ ಬೇಕು, ಆದರೆ ಆಸೆಗಳು ದಾಹವಾಗಿ ನಮ್ಮ ಬದುಕನ್ನು ಹಾಳು ಮಾಡಲಿಕ್ಕೆ ಬೇಡ. ಅದಕ್ಕಾಗಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಒಡೆದು ಸಂಸಾರ ಹೆಂಟೆಯ ಬಗಿದು ಬಿತ್ತಿದೆ ನಯ್ಯ ಬ್ರಹ್ಮ ಬೀಜವ. ನಂತರ ಭೂಮಿಯೆಲ್ಲ ಹಸನ ಆದಮೇಲೆ ಏನು ಮಾಡ್ತಾರೆ, ನಂತರ ಉಳುಮೆ ಮಾಡ್ಕೋಂತ ಹೋಗ್ತಾ ಹಿಂದೆಗಡೆ ಕೂರಿಗೆ ಒಳಗೆ ಬಿತ್ತನೆ ಮಾಡ್ಕೋಂತ ಹೋಗ್ತಾರೆ. ಬಿತ್ತನೆ ಮಾಡ್ತಿದ್ದಂಗೆ ಅದು ಇನ್ನೊಮ್ಮೆ ಉಳುಮೆ ಬರ್ತದೆ, ಅದು ಮಣ್ಣು ಮುಚ್ಕೊಂತ ಹೋಗ್ತದೆ. ಹೊಸ ದಾರಿನಲ್ಲಿ ಬಿತ್ತನೆ ಮಾಡ್ಕೊತ ಹೋಗ್ತಾರೆ, ಮತ್ತು ಅದ್ರ ಪಕ್ಕ ಮತ್ತೆ ಬಿತ್ತನೆ ಮಾಡ್ಕೊತ ಬಂದಾಗ ಅದು ಈ ಕಡೆ ಮಣ್ಣು ಇದ್ರ ಮೇಲೆ ಎಲ್ಲಿ ಬಿತ್ತನೆ ಮಾಡಿರ್ತಾರೆ ಅದ್ರ ಮೇಲೆ ಮಣ್ಣು ಮುಚ್ಕೊತದೆ. ಸೊ ಹಾಗೆ ನಾನು ಕೂಡ ಈ ಬಗಿದು ಬಿತ್ತಿದೆ ನಯ್ಯ ಬ್ರಹ್ಮ ಬೀಜವ, ರೈತರು ಬಿತ್ತನೆಯನ್ನು ದವಸ ಧಾನ್ಯ, ಹೆಸರು, ಉದ್ದು, ಹಿಂಗೆ ಕಾಳು, ಜೋಳ, ಗೋಧಿ, ಕಬ್ಬು, ಭತ್ತ, ಅಡಿಕೆ, ಬಾಳೆ, ತೆಂಗು ಇಂಥ ಬಿತ್ತನೆಯನ್ನು ಬಿತ್ತನೆ ಮಾಡಿದರೆ ನಾನಿಲ್ಲಿ ಬ್ರಹ್ಮದ ಬಿತ್ತನೆ ಮಾಡ್ತೀನಿ ಅಂತಾರೆ. ಬ್ರಹ್ಮ ಅಂದರೆ ಏನು? ಪರವಸ್ತು, ಪರಮಾತ್ಮ, ಪರಮಾನಂದದ ಬೆಳೆಯನ್ನು ತೆಗಿಲಿಕ್ಕೆ ನಾನು ಬ್ರಹ್ಮದ ಬಿತ್ತನೆಯನ್ನು ಮಾಡ್ತಾರೆ ಅಂತಾರೆ. ಯೋಗಿಗಳು ತಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕಾಗಿ ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಬಂದಂಥ ಕಾಲದೊಳಗೆ ಅಲ್ಲಿ ಪರಮಾತ್ಮನ ಮಂತ್ರವನ್ನು ಬಿತ್ತನೆ ಮಾಡ್ತಾರೆ. ಅದನ್ನೇ ಇಲ್ಲಿ ಅಲ್ಲಮಪ್ರಭು ಹೇಳ್ತಾ ಇದ್ದಾರೆ, ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಸರಿ, ಬಿತ್ತನೆ ಆಯಿತು, ಹೊಲ ಹಸನ ಆಯಿತು, ಬಿತ್ತನೆ ಆಯಿತು, ಇನ್ನು ಬೆಳೆ ಬರ್ತದ? ಇಲ್ಲ. ನೀರು ಕೊಡಬೇಕು, ಆಗಾಗ್ಗೆ ನೀರು ಕೊಡಬೇಕಾಗ್ತದೆ, ಇಲ್ಲ ಮಳೆ ಬರಬೇಕಾಗ್ತದೆ, ಕೃಷಿ ಭೂಮಿಗೆ ಮಳೆ ಬರಬೇಕಾಗ್ತದೆ, ಇಲ್ಲ ಬೇಸಾಯ ತೋ ನೀರು ಇರ್ತಕ್ಕಂಥ ಜಮೀನಿಗೆ ಆಗಾಗ್ಗೆ ನೀರು ಕೊಡಬೇಕಾಗ್ತದೆ. ಅದಕ್ಕೆ ರೈತೇನೋ ನೀರನ್ನು ಕಾಲುವೆಯಿಂದ ನೀರನ್ನು ಹಾಯಿಸ್ತಾರೆ, ಏತ, ಕುಂಟೆ, ಕೆರೆ, ಹೊಳೆ ಈ ಮೂಲಕ ನೀರು, ನದಿ ಇಲ್ಲಿಂದ ನೀರನ್ನು ಹಾಯಿಸ್ತಾರೆ ಅವ್ರ ತಮ್ಮ ಅನುಕೂಲವಾದ್ರಲ್ಲಿ. ಇಲ್ಲ ಅಲ್ಲಮ ಪ್ರಭುದೇವರು ಈ ಬೇಸಾಯ ಮಾಡುವಾಗ ಇಲ್ಲಿ ಅವ್ರು ಯಾವ ರೀತಿ ಬೇಸಾಯ ಮಾಡ್ತಾರೆ ಬ್ರಹ್ಮದ ಬಿತ್ತನೆ ಮಾಡೋಕ್ಕೆ ಅಲ್ಲಿ ಅದಕ್ಕೆ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಅಖಂಡ ಮಂಡಲ ಎಂಬ ಬಾವಿ, ನಾನು ಆಳವಾದ ಬಾವಿಯನ್ನು ತೆಗಿತೀನಿ ಅಂತಾರೆ ನೀರಿಗೆ. ರೈತರು ಕೂಡ ಇವಾಗೆಲ್ಲ ಭೂಮಿ ನೀರು ಸಲುವಾಗಿ ಬೋರನ್ನು ಎಷ್ಟೋ ಕಡೆ ಸಾವಿರ ಅಡಿ ಬೋರ್ ನೀ ಆಳ ತೆಗೆದ್ರೂ ಕೂಡ ಎಷ್ಟೋ ಕಡೆ ಅರ್ಧ ಇಂಚ್ ನೀರು ಕೂಡ ಬಂದಿರೋದಿಲ್ಲ. ಹೀಗೆ ಭೂಮಿಯ ಆಳದೊಳಗೆ ನೀರು ಕಡಿಮೆ ಆಗಿದೆ. ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಇವರು ತೆಗೆದಿರೋ ಭೂಮಿ ಏನು? ಅಖಂಡ ಮಂಡಲವೆಂಬ ಬಾವಿ, ಭೂಮಿಯ ಆಕಾಶದ ಎತ್ತ ಆಳಕ್ಕೆ ನಾನು ಬಾವಿಯನ್ನು ತೆಗೆದಿದ್ದೇನೆ ಅಂತಾರೆ. ಮತ್ತು ಪರಮಾನಂದದ ಬೆಳೆಯನ್ನು ತೆಗಿಬೇಕಾದ್ರೆ ಇಂಥ ಅಖಂಡ ಮಂಡಲ ಎಂಬ ಬಾವಿ ತೆಗೆಯೋದು ಅವಶ್ಯಕತೆಯೇ ಇರ್ತದೆ. ಅದಕ್ಕಾಗಿ ಅಖಂಡ ಮಂಡಲವೆಂಬ ಬಾವಿ ಆಯಿತು ಸ್ವಾಮೀಜಿ. ರೈತರೇನೋ ಏತ ಕಪಿಲೆ ಹಿಂಗೆ ಅವರು ನೀರನ್ನು ಹಾಯಿಸ್ತಾರ, ಈಗೆಲ್ಲ ಮೋಟ್ರು ಹಿಂಗೆಲ್ಲ ನೀರನ್ನು ಹಾಯಿಸ್ತಾರ, ಮ ಪೈಪು ಎಲ್ಲ ಹಾಕಿ. ಇಲ್ಲಿ ಹೆಂಗೆ ಇವರು ನೀರನ್ನು ಮೇಲೆ ಎತ್ತುತ್ತಾರ, ಇವ್ರು ಹೆಂಗೆ ನೀರು ಹಾಯಿಸ್ತಾರ? ಅದಕ್ಕೆ ಅಲ್ಲಮ ಪ್ರಭುದ್ರು ಹೇಳ್ತಾರೆ, ಅಖಂಡ ಮಂಡಲ ಎಂಬ ಬಾವಿ ಪವನವೇ ರಾಟಾಳ. ಪವನ ಅಂದರೆ ಗಾಳಿ, ನಾನು ಗಾಳಿ ಮೂಲಕನೇ ನೀರನ್ನು ಮೇಲೆ ಎತ್ತುತ್ತೀನಿ ಅಂತಾರೆ. ಇದು ಎಂಥ ನೀರು? ಗಾಳಿ ಅಂದ್ರೇನು? ಉಸಿರಾಟ. ನಮ್ಮ ಎರಡು ಮೂಗಿನಲ್ಲಿ ಉಸಿರಾಟ ಮಾಡ್ತೀವಲ್ವ, ಈ ಉಸಿರಾಟ ಮಾಡೋದ್ರ ಮೂಲಕ ಏನಾಗ್ತತೆ? ನಮ್ಮ ಪ್ರಾಣ ನಮ್ಮ ಮೆದುಳಿನಲ್ಲಿ ಇರ್ತದೆ. ಮೊದಲು ಪ್ರಾಣ ಹೃದಯದಲ್ಲಿ ಇರ್ತದ ಅಂತಿದ್ರು. ಹೃದಯ ಬಡಿತದ, ಆದರೆ ಮಿಡಿತ ಆ ಪ್ರಾಣ ಇಲ್ಲಿ ಮೆದುಳಿನಲ್ಲಿ ಇರ್ತದೆ. ಅಲ್ಲಿ ಏನು ಇರ್ತದಲ್ಲ ನಮ್ಮ ಮನಸ್ಸು, ಮೆದುಳಿನಲ್ಲಿ ಮನಸ್ಸು ಏನದಲ್ಲ, ಆ ಮನಸ್ಸನ್ನು ನಿಯಂತ್ರಣ ಮಾಡಬೇಕು, ಹತೋಟಿಯನ್ನು ಮಾಡಬೇಕು. ಅದಕ್ಕೆ ಏನು ಮಾಡ್ತಾರೆ, ಯಾಕೆಂದರೆ ಮನಸ್ಸು ಬೇರೆ ಬೇರೆ ಕಡೆ ಎಲ್ಲ ಕಡೆ ಹರಿತದೆ. ಹರಿದಾಡುವ ಮನಸ್ಸನ್ನು ಒಂದು ಕಡೆ ಸ್ಥಿರವಾಗಿ ಪರಮಾತ್ಮನ ಮಂತ್ರದಲ್ಲಿ ನಿಲ್ಲಿಸಬೇಕು. ಅದಕ್ಕಾಗಿ ಏನು ಮಾಡ್ತಾರೆ, ಪ್ರಾಣಾಯಾಮ, ಉಸಿರನ್ನು ತಗೊಳ್ಳೋದು ಬಿಡೋದು ತಗೊಳ್ಳೋದು ಬಿಡೋದು ಪದ್ಧತಿಯನ್ನು ಮಾಡ್ತಾರೆ. ಯಾವಾಗ ಉಸಿರು ಒಳಗೆ ಹೋಗೋದು ಹೊರಗೆ ಹೋಗೋದು ಚಲನೆ ಶುರು ಮಾಡ್ತದ, ಆಗ ಮನಸ್ಸೇನು ಮಾಡ್ತದ, ಹರಿದಾಡುವ ಮನಸ್ಸು ಈ ಉಸಿರಾಟ ಮಾಡ್ತಿದ್ದಂಗೆ ಅದು ನಿಯಂತ್ರಣಕ್ಕೆ ಬರ್ತದೆ. ಆಗ ಮನಸ್ಸು ತಡಿ, ಇಲ್ಲೇನೋ ಉಸಿರಾಟ ಆಗ್ತಾ ತಡಿ, ನನ್ನ ಜೀವಕ್ಕೆ ಆಪತ್ತು ಬರ್ತದ ಅಂತೇಳಿ ಅದು ಏನೇನೋ ವಿಚಾರ ಮಾಡೋದನ್ನೆಲ್ಲ ಬಿಟ್ಟು ಏನು ಉಸಿರಾಟ ಮಾಡ್ತಾ ಇರ್ತದಲ್ಲ ಆ ಕಡೆ ಮನಸ್ಸು ಗಮನ ಕೊಡ್ತದೆ. ಸಹಜವಾಗಿ ಮನಸ್ಸು ಇಲ್ಲಿ ಬಂದುಬಿಡ್ತದೆ. ಯಾಕಂತೇಳಿದರೆ ಎಷ್ಟೋ ಸಲ ಭಯ ಆದಾಗ ಏ ನನ್ನ ಪ್ರಾಣ ಹೋದಂಗಾಗಿತ್ತು ಅಂತ ಹೇಳೋದನ್ನು ನಾವು ಕೇಳ್ತಿರ್ತೀವಿ. ಹಂಗೆ ಆನಂದ ಆದಾಗ ಏ ನಂದು ಬಹಳ ಆನಂದದ ಕಣ್ಣೀರನ್ನು ಬಂದದನ್ನು ಕಾಣ್ತೀವಿ. ಕಣ್ಣೀರು ಯಾಕೆ ಬರ್ತದೆ ಅಂದ್ರೆ ಆನಂದ ಕಣ್ಣಿನ ಮೂಲಕ ವ್ಯಕ್ತ ಆಗ್ತದೆ, ಬಾಯಿ ಮೂಲಕ ಭಯ ಆದಾಗ ಬಾಯಿ ತೆರಿತೀವಿ. ಹೀಗೆ ಅದೇನದಲ್ಲ ಅದು ಉಸಿರಾಟ ಹರಿದಾಡ್ತಕ್ಕಂಥ ಮನಸ್ಸು ಎಲ್ಲೆಲ್ಲೋ ಹೋಗೋದು ಬಿಟ್ಟು ಯಾವಾಗ ಉಸಿರು ತಗೊಳ್ಳೋದು ಬಿಡೋದು ಮಾಡ್ತೀವಲ್ಲ ಆಗ ಶರೀರದ ಹತ್ರ ಬರ್ತದೆ, ಮನಸ್ಸು ಸ್ಥಿರವಾಗಿ ಉಸಿರಿನ ಕಡೆ ಬಂದು ನಿಲ್ತದೆ. ಹೀಗೆ ಅಲ್ಲಮ ಪ್ರಭುದೇವರು ಹರಿದಾಡುವ ಮನಸ್ಸನ್ನೇನು ಮಾಡ್ತಾರೆ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಈ ಗಾಳಿಯ ಮೂಲಕ ನೀರನ್ನು ಮೇಲೆತ್ತೀನಿ, ಅದು ನೀರು ಹಾಯಿಸ್ತೀನಿ ಅಂತಾರೆ. ಎಂಥ ನೀರು? ಭಕ್ತಿಯ ನೀರನ್ನು ಹಾಯಿಸ್ತೀನಿ ಅಂತಾರೆ. ಭಕ್ತಿ, ಸಾಧನೆ, ಪ್ರಯತ್ನ, ಸ್ಥಿರವಾದ ಮನಸ್ಸು, ಇವುಗಳ ಮೂಲಕ ನಾನು ಬ್ರಹ್ಮದ ಮಂತ್ರದ ಬೆಳೆಯನ್ನು ತೆಗಿಲಿಕ್ಕೆ ಸಾಧನೆಯನ್ನು ಆರಂಭಿಸ್ತೀನಿ ಅಂತಾನೆ. ರೈತರೇನು ಮಾಡ್ತಾರೆ, ಆ ನೀರನ್ನು ಮತ್ತೆ ಮತ್ತೆ ಹಾಯಿಸಿ ಆ ಬೆಳೆಯ ಮೇಲೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬೆಳೆ ಚಂದ ಮೇಲೆ ಬರ್ತದೆ, ಫಸಲು ಎಲ್ಲ ಹೂವು ಎಲ್ಲ ಹಾಕಕ್ಕೆ ಶುರುವಾಗ್ತದೆ. ಆಗೇನು ಮಾಡ್ತಾರೆ ರೈತರು, ಹಾಗೆ ಬಿಟ್ಬಿಟ್ರೆ ಜಮೀನಿಗೆ ದನ ಕರು ಆಡು ಕುರಿ ಎಮ್ಮೆ ಇವೆಲ್ಲ ಬಂದು ಮೇಯ್ದು ಬಿಡ್ತದೆ. ಆನಂತರ ಕ್ರೂರ ಪ್ರಾಣಿಗಳು, ಕಾಡು ಪ್ರಾಣಿಗಳು ಇವೆಲ್ಲ ಹಕ್ಕಿ ಪಕ್ಷಿ ಇವೆಲ್ಲ ಬಂದು ಹಾಳು ಮಾಡಿಬಿಡ್ತಾವೆ, ಫಸಲು ಕೈಗೆ ಸಿಗ್ದಂಗೆ ಮಾಡ್ತಾವೆ. ಅದಕ್ಕೆ ರೈತ ಏನು ಮಾಡ್ತಾನೆ, ಬೇಲಿ ಹಾಕ್ತಾನೆ. ಹಂಗೆ ಅಲ್ಲಮ ಪ್ರಭುದೇವ್ರು ಯಾವಂಥ ಬೇಲಿ ಹಾಕ್ತಾರಂದ್ರೆ ಅವರು ಹೇಳ್ತಾರೆ, ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಅಂತಾರೆ. ರೈತರು ಬೆಳೆಗೆ ಬೇಲಿ ಹಾಕಿದ ಹಾಗೆ, ರೈತರು ಬೆಳೆಗೆ ಬೇಲಿಯನ್ನು ಹಾಕಿದ ಹಾಗೆ ನಾನೂ ಕೂಡ ಹರಿದಾಡುವ ಮನಸ್ಸಿಗೆ ಬೇಲಿಯನ್ನು ಹಾಕಿ ಅದನ್ನು ಸ್ಥಿರವಾದ ಮನಸ್ಸು ಮಾಡಿ ಬ್ರಹ್ಮದ ಮಂತ್ರವನ್ನು ನಿರಂತರವಾಗಿ ನೆನೆಯುವ ಹಾಗೆ ಮಾಡ್ತೀನಿ, ಮನಸ್ಸು ಬೇರೆ ಬೇರೆ ಕಡೆ ಹರಿದಾಡ್ದಂಗೆ ಮಾಡ್ತೀನಿ ಅಂತಾರೆ. ಸ್ವಾಮೀಜಿ, ಅಲ್ಲಿ ಬೆಳೆಯನ್ನು ದನ ಕರು ಆಡು ಕುರಿ ಎಮ್ಮೆ ಕಾರ್ ಕಾಡು ಪ್ರಾಣಿ ಊರು ಪ್ರಾಣಿಗಳು ಹಾಳು ಮಾಡ್ತವೆ ಅಂತೀರಿ, ಮತ್ತು ಇಲ್ಲಿ ನಮ್ಮ ಶರೀರದೊಳಗೆ ನಮ್ಮ ಅಂತರಂಗದೊಳಗೆ ಇಲ್ಲಿ ಯಾವ ಕಾಡು ಪ್ರಾಣಿ ಅದಾವ, ಎಲ್ಲಿ ಪರಮಾತ್ಮನ ಮಂತ್ರದ ಬೆಳೆಯನ್ನು ತೆಗಿಲಿಕ್ಕೆ ಹಾಳು ಮಾಡುವಂಥ ವಸ್ತುಗಳು ಯಾವ್ಯಾವ ಇಲ್ಲಿ ಪ್ರಾಣಿಗಳು ಅಂತ ನೀವು ಕೇಳ್ಬೋದು. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಇಲ್ಲಿ ಬಹಳ ಕ್ರೂರ ಮೃಗಗಳಿದಾವೆ.
ಇಲ್ಲಿ ಬಹಳ ಎಲ್ಲ ರೀತಿಯ ಪ್ರಾಣಿಗಳಿದಾವೆ. ಯಾವಪ್ಪ? ಅರಿಷಡ್ ವರ್ಗ ಅನ್ನತಕ್ಕಂಥ ಪ್ರಾಣಿಗಳಿದಾವೆ. ಕಾಮ, ಕ್ರೋಧ, ಲೋಭ, ಮೋದ, ಮೋಹ, ಮದ, ಮತ್ಸರ ಇಂಥ ಕ್ರೂರ ಪ್ರಾಣಿಗಳಿದಾವೆ. ಆಮೇಲೆ ಸಪ್ತ ವ್ಯಸನ ಅನ್ನತಕ್ಕಂಥ ಪ್ರಾಣಿಗಳಿದಾವೆ, ಅವು ಹಾಳು ಮಾಡ್ತಾವೆ. ಪರಮಾತ್ಮನ ಮಂತ್ರ ಮಾಡು ಅಂತ ಹೇಳಿದರೆ ಅವು ಎಲ್ಲೆಲ್ಲೋ ಅಡ್ಡದಾರಿ ಹಿಡ್ಕೊಂಡು ಬೇರೆ ಎಲ್ಲೆಲ್ಲೋ ಕರ್ಕೊಂಡು ಹೋಗಿಬಿಡ್ತಾವೆ. ಮತ್ತು ಏನದ ಅಷ್ಟ ಮದಗಳು ಅನ್ನತಕ್ಕಂಥ ಬಹಳ ಮದಗಜಗಳು, ಮಹಾ ಕ್ರೂರ ಪ್ರಾಣಿಗಳು ಅವೆಲ್ಲದಾವು. ಏನದು? ಧನಮದ, ರೂಪಮದ, ಯೌವನಮದ, ವಿದ್ಯಾಮದ, ತಪೋಮದ, ರಾಜ್ಯಮದ, ಅಧಿಕಾರಮದ, ಕುಲಮದ ಇಂಥ ಎಂಟು ಮದಗಳು ಮನುಷ್ಯನನ್ನು ಹಾಳು ಮಾಡ್ತಾವೆ. ಇತಿಹಾಸವನ್ನು ನೋಡಿದರೆ ಇಂಥ ಮದಗಳಿಂದಲೇ ಮನುಷ್ಯರೆಲ್ಲ ಹಾಳಾಗಿರೋದನ್ನು ನೋಡ್ತೀವಿ. ದುರ್ಯೋಧನ ಕೆಟ್ಟ ಯಾಕೆ ಅಂದರೆ ಆರು ಸಮರು ಎನಗೆ ಅಂತ ಮೆರೆದ, ನಾನು ಬಿಟ್ಟರೆ ಯಾರೂ ಇಲ್ಲ ಅಂತೇಳಿ. ಆದ್ದರಿಂದ ಮತ್ತು ದ್ವೇಷ, ತನ್ನ ಅಣ್ಣ ತಮ್ಮಂದರಾಗಿರ್ತಕ್ಕಂಥ ಪಾಂಡವರ ಬಗ್ಗೆನೇ ಅವನಿಗೆ ದ್ವೇಷ. ದ್ವೇಷ, ಮದ, ಅಹಂಕಾರ, ಗರ್ವ, ಅಸೂಯೆ ಇವೆಲ್ಲ ಮನುಷ್ಯನನ್ನು ಬೇರೆ ಯಾರೂ ಹಾಳು ಮಾಡಲ್ಲ, ನಮ್ಮನ್ನು ನಾವೇ ಹಾಳು ಮಾಡ್ಕೊಳ್ತೀವಿ. ಈ ಶತ್ರುಗಳೇನಿದಾರಲ್ಲ, ಕಾಡು ಪ್ರಾಣಿಗಳು ಹೊರಗಿನಿಂದ ಬರ್ತಾವೆ ಬೆಳೆ ಹಾಳು ಮಾಡೋಕೆ. ಆದರೆ ಇಲ್ಲಿ ಪ್ರಾಣಿಗಳು ನಮ್ಮ ಅಂತರಂಗದೊಳಗದಾವ. ಅವು ನಮಗೆ ಮಿತ್ರರಂತೆ ಪ್ರೀತಿಯ ನಮ್ಮವು ನಾವು ಅನ್ಕೊಂಡಿರ್ತೀವಿ, ಆದರೆ ಅವು ನಮ್ಮವಲ್ಲ. ಯಾವಾಗ ನಮ್ಮ ವಿರುದ್ಧ ತಿರುಗಿ ಬೀಳ್ತಾವೋ ಗೊತ್ತಿಲ್ಲ. ಇವೇ ಶತ್ರುಗಳಾಗಿ ನಮ್ಮನ್ನು ನಾಶ ಮಾಡ್ತವೆ. ಮನುಷ್ಯ ನಮ್ಮ ದೇಹವೇ ನಾನು ಬಿಟ್ರಿಲ್ಲ, ಯೌವನ ಮದ. ದುಡ್ಡು ಬಂದಾಗ ಏಯ್ ನನ್ನ ಮುಂದೆ ಯಾವನದನ, ಹೀಗೆ ಅಧಿಕಾರ ಅಧಿಕಾರ ಸಿಕ್ಬಿಟ್ರೆ ಏ ಎಲ್ಲ ನಂದ. ಹೀಗೆ ಮನುಷ್ಯನಿಗೆ ಮದಗಳು ಬರ್ತದ. ಮದದಿಂದ ಮನುಷ್ಯ ತನಗೆ ತಾನೇ ನಾಶ ಆಗ್ತಾನೆ. ಮದ ಬಂದಾಗ ಏನಾಗ್ತದ? ಅರಿವು, ಜ್ಞಾನ, ಸುಜ್ಞಾನ ದೂರ ಆಗ್ತದೆ, ಅಜ್ಞಾನ ಅಧಿಕ ಆಗ್ತದೆ. ಅಜ್ಞಾನ ಅಧಿಕವಾದಂಥ ಸಂದರ್ಭದೊಳಗೆ ಮನುಷ್ಯನಿಗೆ ವಿವೇಕ ಶೂನ್ಯನಾಗ್ತಾನೆ. ಯಾವಾಗ ವಿವೇಕ ಅರಿವಿನಿಂದ ದೂರ ಆಗ್ತಾನೆ, ಅವನು ತನಗೆ ತಾನೇ ನಾಶ ಆಗ್ತಾನೆ. ಅವನು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಕೆಟ್ಟ ಕೆಟ್ಟ ನಿರ್ಧಾರಗಳಿರ್ತಾವೆ. ನೆರೆಹೊರೆಯವರ ಬಗ್ಗೆ, ಆಡಳಿತದ ಬಗ್ಗೆ, ತನ್ನ ಬಗ್ಗೆ, ತನ್ನ ಜೀವನ ಸಾಧನೆಯನ್ನು ಮಾಡೋದ್ರ ಬಗ್ಗೆ, ಗುರಿ ಮುಟ್ಟುವುದರ ಬಗ್ಗೆ, ಕುಟುಂಬದಲ್ಲಿ ಜೀವನ ಮಾಡುವ ಬಗ್ಗೆ, ಅಕ್ಕಪಕ್ಕ ನೆರೆಹೊರೆಯವರು ಬಂಧು ಬಳಗದ ಜೊತೆ ವ್ಯವಹಾರ ಮಾಡುವ ಬಗ್ಗೆ, ಹೀಗೆ ಅವನ ನಡತೆಗಳು ಅವು ಸರಿ ಇರೋದಿಲ್ಲ. ಯಾವಾಗ ಅವನ ನಡತೆಗಳು ಸರಿ ಇರೋದಿಲ್ಲ, ಅವು ಸ್ವಲ್ಪ ಸದಾಚಾರ, ಸನ್ನಡತೆ, ಸದ್ಗುಣ ಇವುಗಳಿಂದ ದೂರ ಆಗ್ತಾನೆ. ಯಾವಾಗ ಮನುಷ್ಯ ಸನ್ನಡತೆ, ಸದ್ಗುಣ, ಸದಾಚಾರ, ಸುಜ್ಞಾನ ಮತ್ತು ವಿನಯ, ಮೃದು ಮಾತು ಇವುಗಳಿಂದ ದೂರ ಆಗ್ತಾನೆ, ಆಗ ಅವನ ವ್ಯಕ್ತಿತ್ವ ಅವನೇ ನಾಶ ಮಾಡ್ಕೊಳ್ತಾ ಹೋಗ್ತಾನೆ. ಅವನು ಜನರಿಂದ ದೂರ ಆಗ್ತಾನೆ, ಎಲ್ಲರಿಂದ ದೂರ ಆಗ್ತಾನೆ. ಅದಕ್ಕೆ ಅಲ್ಲಮ ಪ್ರಭುದರು ಏನು ಮಾಡ್ತಾರೆ, ಈ ಎಲ್ಲ ಇಂದ್ರಿಯಗಳಿಗೆ, ನಮ್ಮ ಪಂಚೇಂದ್ರಿಯಗಳು, ನಮ್ಮ ಬಹಿರಿಂದ್ರಿಯಗಳು ಮತ್ತು ಅನಂತರಿಂದ್ರಿಯಗಳದಾವು. ಕಣ್ಣು, ಕಿವಿ, ಮೂಗು, ನಾಲಿಗೆ ನಮಗೆ ಬಹಳ ಹಿತದಂಗೆ ಕಾಣ್ತಾವ, ಆದರೆ ಇವೇ ನಮಗೆ ಶತ್ರು ಆಗಿಬಿಡ್ತಾವೆ. ಯಾಕೆ? ಕೀಚಕ ಮತ್ತು ದುರ್ಯೋಧನ ಏನು ಮಾಡಿದರು? ಪಾಂಡವರ ಧರ್ಮಪತ್ನಿಯಾದ ದ್ರೌಪದಿ ಕಡೆಗೆ ಕಣ್ಣು ಹಾಯಿಸಿದರು. ಸೊ ಅದರಿಂದ ಏನಾದರೂ ತಮಗೆ ತಾವೇ ನಾಶ ಆದರು. ಆದ್ದರಿಂದ ನಮ್ಮ ಕಣ್ಣು ನಮ್ಮವು ಅಂತ ಅಂದ್ಕೊಂಡಿರ್ತೀವಲ್ಲ, ಈ ಕಣ್ಣು ನಮ್ಮವಲ್ಲ. ಇವು ಯಾವಾಗ ಕೆಟ್ಟ ಅನ್ನೋದು ನಮಗೆ ಗೊತ್ತಿರೋದಿಲ್ಲ.
ಎಲ್ಲಿ ಸುಜ್ಞಾನ ಇರ್ತದ, ಅರಿವು ಸುಜ್ಞಾನ ಮನಸ್ಸಿನಲ್ಲಿ ಇದ್ರೆ ಈ ಕಣ್ಣು, ಕಿವಿ, ನಮ್ಮ ನಾಲಿಗೆ, ಬಾಯಿ ಇವೆಲ್ಲ ಮೋಸ ಮಾಡೋದನ್ನು ನಿಯಂತ್ರಿಸ್ಬೋದು, ದಾರಿ ತಪ್ಪಿಸೋದನ್ನು ನಾವು ತಪ್ಪಿಸ್ಬೋದು. ಇಲ್ಲದಿದ್ರೆ ಇವೇ ನಮ್ಮನ್ನು ದಾರಿ ತಪ್ಪಿಸ್ಬಿಡ್ತಾವ. ಮಂದಿ ಯಾರೂ ದಾರಿ ತಪ್ಪಿಸೋದಿಲ್ಲ, ನಮಗೆ ನಾವೇ ದಾರಿ ತಪ್ತೀವಿ. ಯಾವಾಗ? ವಿವೇಕ ಕಡಿಮೆ ಆದಾಗ. ಆದ ಕಾರಣ ಅಲ್ಲಮ ಪ್ರಭುದೇವರು ಹೇಳ್ತಾರೆ ಈ ವಚನದೊಳಗೆ, ಸಮತೆ ಸೈರಣೆ ಎಂಬ ಬೇಲೆಯ ನಿಕ್ಕಿ ಅಂತಾರೆ. ರೈತರು ಜಮೀನಿಗೆ ಮುಳ್ಳಿನ ಬೇಲಿ ಹಾಕಿದ ಹಾಗೆ, ತಂತಿ ಬೇಲಿ ಇತ್ಯಾದಿ, ಹಾಗೆ ಒಬ್ಬ ಅನುಭಾವಿ, ಒಬ್ಬ ಸಾಧಕ, ಒಬ್ಬ ಶರಣರು ಆಧ್ಯಾತ್ಮ ಜೀವನಕ್ಕೆ ಬಂದಂಥವರು ಅವರು ಬೇಲಿಯನ್ನು ಹಾಕಬೇಕು. ಎಂಥ ಬೇಲಿಯಪ್ಪ ಅಂತ ಹೇಳಿದರೆ ಸಮಾನತೆಯ ಬೇಲಿ, ಸೈರಣೆ, ಸಂಯಮ ಎನ್ನತಕ್ಕಂಥ ಬೇಲಿಯನ್ನು ಹಾಕೋಬೇಕು. ಸಮಾನತೆ ಅಂದ್ರೇನು? ಅಲ್ಲಮ ಪ್ರಭುದೇವರ ವಚನದಲ್ಲಿ ಸರ್ವ ಸಮಾನತೆಯನ್ನು, ಮಹಾಮಾನವತಾವಾದವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲಿ ಕುಲಭೇದ, ಜಾತಿಭೇದ, ಉಚ್ಚ ನೀಚ, ಶ್ರೇಷ್ಠ ಕನಿಷ್ಠ, ಬಡವ ಬಲ್ಲಿದ, ವರ್ಗ ವರ್ ವರ್ಗಭೇದ, ವರ್ಣಭೇದ, ಲಿಂಗಭೇದ, ಜಾತಿ ಭೇದ ಇಂಥ ಅನೇಕ ಭೇದಗಳಿದ್ದಾವೆ. ಅದನ್ನು ಅಲ್ಲಮ ಪ್ರಭುದೇವರ ವಚನದೊಳಗೆ ದೂರೀಕರಣ ಮಾಡ್ತಾರೆ, ಅವನ್ನೆಲ್ಲ ನಿರ್ನಾಮ ಮಾಡ್ತಾರೆ. ಇಂಥ ಎಲ್ಲ ಭೇದಗಳನ್ನು ನಾವು ದೂರ ಮಾಡಬೇಕು. ಸಮಾನತೆ, ನಾವು ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಲಿಂಗಭೇದ ಇಲ್ಲ, ವರ್ಗಭೇದ ಇಲ್ಲ, ವರ್ಣಭೇದವಿಲ್ಲ, ಉಚ್ಚ ನೀಚ, ಮೇಲು ಕೀಳು, ಲಿಂಗಭೇದ ಏನೂ ಇಲ್ಲ. ಹೆಣ್ಣು ಬೇರೆ, ಗಂಡು ಬೇರೆ, ಗಂಡು ಜಾಸ್ತಿ ಹೆಣ್ಣು ಕಡಿಮೆ, ಇಂಥ ತಾರತಮ್ಯ ನೀತಿಯನ್ನು ಅಲ್ಲಮ ಪ್ರಭುದೇವರು ದೂರ ಮಾಡಿ ಸರ್ವಸಮಾನತೆ ತತ್ವವನ್ನು ಈ ವಚನದೊಳಗೆ, ಆಧ್ಯಾತ್ಮದ ಜೀವನದೊಳಗೆ ಪ್ರತಿಪಾದನೆ ಮಾಡಿದ್ದಾರೆ. ಆದ ಕಾರಣ ಅಲ್ಲಮ ಪ್ರಭುದೇವರು ಮಹಾಮಾನವತಾವಾದಿಗಳು. ಅವರಿಲ್ಲಿ ಹೇಳ್ತಾರೆ, ಸಮತೆ, ಸರ್ವಸಮಾನತೆ, ಸರ್ವರು ಸಮಾನರು ಎನ್ನುವ ಮನೋಭಾವ, ಅರಿವು, ಸುಜ್ಞಾನ ನಮ್ಮಲ್ಲಿ ಬೇಕು. ಆಗಲೇ ಪರಮಾತ್ಮ ಸಾಕ್ಷಾತ್ಕಾರವಾಗೋದು. ಎಲ್ಲ ಜೀವಾವಳಿಗಳಿಗೂ ಪರಮಾತ್ಮನ ಸೃಷ್ಟಿ. ಈ ವಿಶ್ವಶಕ್ತಿಯಿಂದ ಸಕಲ ಜೀವಜಾ ಜಾಲಗಳು ಸೃಷ್ಟಿಯಾಗಿದ್ದ. ಆದ ಕಾರಣ ವಿಶ್ವಶಕ್ತಿ ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ನಾವೆಲ್ಲ ಈ ಪಂಚಮಹಾಭೂತಗಳಿಂದ ಬಂದಿದ್ದೇವೆ, ಪಂಚಮಹಾಭೂತಗಳಿಗೆ ಹೋಗ್ತೇವೆ. ಅಂದಮೇಲೆ ಇಲ್ಲಿ ಎಲ್ಲರೂ ಅದರಿಂದನೇ ಬಂದಂಥವ್ರು. ನಾವೆಲ್ಲರೂ ಆ ಪರಮಾತ್ಮನ ಸ್ವರೂಪರು. ನಮ್ಮೆಲ್ಲರಲ್ಲಿಯೂ ಆ ಪರಮಾತ್ಮನ ಅಂಶ ಇದೆ. ಹೀಗಿರುವಾಗ ತರತಮ ಭೇದಗಳ ಅವಶ್ಯಕತೆ ಇಲ್ಲ. ಮತ್ತು ಸೈರಣೆ, ಸಮಾನತೆಯ ಬೇಲಿಯನ್ನು ಹಾಕಿದರು ಮನಸ್ಸಿಗೆ. ನಂತರ ಸೈರಣೆ, ಸೈರಣೆ ಅಂದ್ರೇನು? ಸಂಯಮ, ಪೇಷನ್ಸ್, ಕಾಯಬೇಕು. ಈಗ ಅನ್ನ ಆಗಬೇಕಾದ್ರೂ ಕೂಡ ಕುಕ್ಕರೆಲ್ಲ ರೆಡಿ ಮಾಡಿಟ್ಟರು ಅದು ಬೇಕು ಏಳು ಎಂಟು ನಿಮಿಷ ತೊಗೊಳ್ತದೆ. ಇಡ್ಲಿಯನ್ನು ಮಾಡೋಕ್ಕಿಟ್ಟರು ಕೂಡ ಹತ್ತು ಹನ್ನೆರಡು ಹದಿಮೂರು ನಿಮಿಷ ತೊಗೊತದೆ. ನೀವು ಹೆಂಗೆ ಹೆಂಗೆ ಕುಕ್ಕರಲ್ಲಿ ಇಟ್ಟಿರ್ತೀರಿ ಅದಕ್ಕೆ ಅನುಗುಣವಾಗಿ ಅದು ಬೇಯಲಿಕ್ಕೆ ಸಮಯ ತೊಗೊತದೆ. ಹೀಗೆ ಯಾವುದೇ ವಸ್ತು ಅಡುಗೆ ಆಗಬೇಕಾದ್ರೂ ಕೂಡ ಅದಕ್ಕೆ ಅನೇಕ ಸಮಯ ಬೇಕಾಗ್ತದೆ. ಎರಡು ಗಂಟೆ ಮೂರು ಗಂಟೆ ಸತತವಾಗಿ ಅಲ್ಲಿ ಅಡುಗೆಯಲ್ಲಿ ತೊಡಗಿಕೊಂಡ್ರೆ ಆಗ ನಮ್ಗೆ ಊಟ ಮಾಡಲಿಕ್ಕೆ ಅಡುಗೆ ಸಿಗ್ತದೆ, ಇಲ್ಲದೆ ಅಡುಗೆ ಸಿಗೋದಿಲ್ಲ. ರೈತ ಬೆಳೆಯನ್ನು ಬೆಳಿಬೇಕಾದ್ರೆ ಭತ್ತ, ಗೋಧಿ, ರಾಗಿ, ಜೋಳ, ಹೆಸರು ಇವೆಲ್ಲ ಇದೆಯಲ್ಲ, ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು, ಒಂದು ವರ್ಷ ಹಿಂಗೆ ಕೆಲವು ಅಡಿಕೆ, ತೆಂಗು ಇವೆಲ್ಲ ಬೆಳಿಲಿಕ್ಕೆ ಬಹಳ ವರ್ಷ ಬೇಕು, ಸೇಬು ಇತ್ಯಾದಿ ಬೆಳಿಲಿಕ್ಕೆ ಹೀಗೆ ವರ್ಷಗಟ್ಟಲೆ ಕಾಯಬೇಕಾಗ್ತದೆ.
ಕಾಯೋದಂದ್ರೇನು? ಸಂಯಮ. ಪರಮಾತ್ಮ ಸಾಕ್ಷಾತ್ಕಾರ ಅಂದ್ರೆ ನಾನೀಗ ಸ್ನಾನ ಮಾಡಿ ಒಳ್ಳೆದಂಡೆ ಕೂತ್ಬಿಟ್ಟೆ, ಕಣ್ಣು ಮುಚ್ಚಿ ಓಂ ನಮಃ ಶಿವಾಯ ಅಂದ ಕೂಡಲೇ ಪರಮಾತ್ಮ ಬಂದುಬಿಡ್ತಾನೆ. ಇಲ್ಲ, ಹಂಗಿಲ್ಲ. ನಿನ್ನ ದೇಹದಲ್ಲಿ ಬಹಳ ಸಾಧನೆಯನ್ನು ಮಾಡಬೇಕಾಗ್ತದೆ. ನಿನ್ನ ಅಂತರಂಗ ಬಹಿರಂಗದೊಳಗೆ ಇನ್ನೂ ಅನೇಕ ಲೋಪದೋಷಗಳಿರ್ತಾವೆ. ಅವನ್ನೆಲ್ಲ ದೂರ ಮಾಡಿಕೊಂಡು ನೀನು ಸಂಪೂರ್ಣ ಶರಣಾಗತನಾಗಬೇಕಾಗ್ತದೆ. ಯಾವಾಗ ಪರಿಪೂರ್ಣ ಶರಣಾಗತನಾಗ್ತೀಯ ಆಗ ಪರಮಾತ್ಮ ನಿನಗೆ ಸಿಗುತ್ತಾನೆ. ಅದಕ್ಕೆ ಸೈರಣೆ, ಸಂಯಮ. ಮನುಷ್ಯನಿಗೆ ಪೇಷನ್ಸ್ ಬಹಳ ಬೇಕು. ಸಂಸಾರದಲ್ಲಂತೂ ಗಂಡ ಹೆಂಡತಿ ನಡುವೆ ಜೀವನ ಮಾಡುವಾಗ ದಂಪತಿಗಳು ಗಂಡ ಹೆಂಡತಿ ಮಕ್ಕಳು ಮತ್ತು ಆ ತಮ್ಮ ತಂದೆ ತಾಯಿಗಳು ಅಜ್ಜ ಅಜ್ಜಿ ಇವರೆಲ್ಲರ ಜೊತೆ ಜೀವನವನ್ನು ಮಾಡಬೇಕಾದ್ರೆ, ನೆರೆಹೊರೆಯವ್ರ ಜೊತೆ ನಾವು ಜೀವನವನ್ನು ಮಾಡಬೇಕಾದ್ರೆ ನಾವು ತಾಳಬೇಕು. ತಾಳಿದವನು ಬಾಳಿಯಾನು. ತಾಳೋದು ಅಂದ್ರೆ ಅರ್ಥ ಏನು? ನಾವು ಸೈರಣೆ ಮಾಡ್ಕೋಬೇಕು. ಕೆಲವು ಸಲ ಒಂದು ಮಾತು ಒಂದು ಬರ್ತದ, ಒಂದು ಮಾತು ಹೋಗ್ತದೆ. ಆದ ಕಾರಣ ನಾವು ಯಾವುದಕ್ಕೂ ದುಡುಕಿಗೆ ಒಳಗಾಗಬಾರ್ದು. ನಮ್ಮ ಮನಸ್ಸನ್ನು ಬಹಳ ನಿಗ್ರಹವನ್ನು ಮಾಡಬೇಕು. ಅವಮಾನ ಆದರೂ ಕೂಡ ಕೆಲವು ಸಂದರ್ಭದಲ್ಲಿ ಸಹಿಸ್ಕೋಬೇಕಾಗ್ತದೆ. ಯಾಕೆಂದರೆ ಜೀವನದಲ್ಲಿ ನಾವು ಗೆಲ್ಲಬೇಕು. ಅದಕ್ಕೆ ಹೇಳ್ತಾರೆ ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ. ಸರಿ, ಬೇಲಿ ಆಯಿತು, ದನ ಕರು ಅವು ಇವು ಪ್ರಾಣಿ ಮೇಯ್ದಂಗೆ ಇನ್ನು ಫಸಲು ಕೈಗೆ ಬಂತು. ಆಗ ರೈತ ಏನು ಮಾಡ್ತಾನೆ? ಜಮೀನದಲ್ಲೇ ಗುಡಿಸಲು ಹಾಕ್ತಾನೆ, ಅಲ್ಲೇ ಮನೆ ಟೆಂಪ್ರರಿ ಮನೆ ಕಟ್ತಾನೆ, ಅಲ್ಲೇ ಇದ್ಬಿಡ್ತಾನೆ. ಫಸಲು ಇನ್ನೇನು ಕೈಗೆ ಬರ್ತದೆ ಅಂದಾಗ. ಯಾಕೆ? ಹಕ್ಕಿ ಪಕ್ಷಿಗಳು ಎಲ್ಲವನ್ನು ಮೇಯ್ ಬಿಡಬಾರ್ದು, ಮತ್ತು ಯಾರಾದರೂ ಹೊರಗನವ್ರು ಬಂದು ಕುಯ್ಕೊಂಡು ತೆಗೆದುಕೊಂಡು ಹೋಗಬಾರ್ದು, ಕಳ್ಳರ ಕಾಕರ ಪಾಲಾಗಬಾರ್ದು, ದನ ಕರು ಬೇಲಿ ಜಿಗದು ಬಂದು ಹಾಳು ಮಾಡಬಾರ್ದು. ಅದಕ್ಕೆ ಯಾವಾಗಲೂ ಬೆಳೆ ಫಸಲು ಇನ್ನೇನು ಕೈಗೆ ಬರ್ತದ ಅಂದಾಗ ಏನು ಮಾಡ್ತಾನೆ ರೈತ? ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಕಾವಲಿರ್ತಾನೆ. ಹಂಗೆ ಕಾವಲಿದ್ದಾಗ ಮಾತ್ರ ಅವನ ಫಸಲನ್ನು ತಾನು ತೊಗೊಳಕ್ಕೆ ಬರ್ತದೆ. ಇಲ್ಲದೇ ಫಸಲು ತೊಗೊಳೋದೇನು ಅಷ್ಟು ಸುಲಭ ಇಲ್ಲ, ಅಷ್ಟು ಸರಳ ಇಲ್ಲ. ಹಾಗೆ ಅದೇ ರೀತಿಯಾಗಿ ಅಲ್ಲಮ ಪ್ರಭುದೇವರು ಯಾವಾಗಲೂ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದನು ಕಾಣ ಗುಹೇಶ್ವರ ಅಂತಾರೆ. ನಮಗೆ ಬ್ರಹ್ಮದ ಪರಮಾತ್ಮದ ಬೆಳೆಯನ್ನು ತೆಗಿಬೇಕಾದ್ರೆ ಯಾವಾಗಲೂ ತೋಟದಲ್ಲಿದ್ದು ಆಧ್ಯಾತ್ಮದ ಅನುಭಾವಿ ಸಾಧಕ ಇಪ್ಪತ್ತ್ನಾಲ್ಕು ಗಂಟೆಯೂ ಎಚ್ಚರವಾಗಿರಬೇಕು. ನನ್ನ ಅಂತರಿಂದ್ರಿಯ ಬಹಿರಿಂದ್ರಿಯಗಳು ದುಡುಕಿ ಬೇರೆ ದಾರಿಯಲ್ಲಿ ಹೋಗದ ಹಾಗೆ ಅವನು ಕಾವಲು ಕಾಯಬೇಕು, ಅವುಗಳ ನಿಯಂತ್ರಣ ಮಾಡಬೇಕು, ಅವನನ್ನು ಪರಮಾತ್ಮನಿಗೆ ಶರಣಾಗತಿಯನ್ನಾಗಿ ಮಾಡಬೇಕು. ಆಗ ಮಾತ್ರ ನಮಗೆ ಪರಮಾತ್ಮ ಏನಾಗ್ತದಲ್ಲ, ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಇಷ್ಟೆಲ್ಲ ಎಚ್ಚರಿಕೆಯನ್ನು ವಹಿಸಿ ಇಪ್ಪತ್ನಾಲ್ಕು ಗಂಟೆ ಸಾಧನೆಯನ್ನು ಮಾಡಿದರೆ ಆಗ ಬ್ರಹ್ಮದ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದೆ. ರೈತ ತನ್ನ ಬೇಕಾದಂಥ ಬೆಳೆಯನ್ನು ಪಡ್ಕೊಳ್ತಾನೆ. ಹೀಗೆ ಇಡೀ ವಚನ ಒಬ್ಬ ರೈತ ಕೃಷಿಯ ಮೂಲಕ ಹೇಗೆ ಫಸಲನ್ನು ಪಡ್ಕೊಂಡು ತನಗೆ ಬೇಕಾದದ್ದೆಲ್ಲವನ್ನು ಅವನು ಪಡ್ಕೊಳ್ತಾನೆ, ಸಂತೋಷ ಆನಂದವನ್ನು ಅನುಭವಿಸ್ತಾನೆ, ಸುಗ್ಗಿ ಬೆಳೆಯನ್ನು ಪಡೆದುಕೊಂಡು ಎನ್ನುವ ಸಂಗತಿಗಳಿಗೆ ಇದನ್ನು ರೂಪಕ ಮಾಡಿ ಅಲ್ಲಮ ಪ್ರಭುದೇವರು ಆ ಕೃಷಿ ಬೆಳೆಗೆ ಒಬ್ಬ ಅನುಭಾವಿ ಅಂತರಂಗದಲ್ಲಿ ಪರಮಾತ್ಮನ ಬೆಳೆಯನ್ನು ತೆಗೆಯೋದು ಹೇಗೆ, ಆ ಮೂಲಕ ತನ್ನ ಜೀವನದ ಸಾರ್ಥಕ್ಯವನ್ನು ಪಡೆದುಕೊಳ್ಳುವುದು ಹೇಗೆ. ರೈತ ಸುಗ್ಗಿ ಮೂಲಕ, ಬೆಳೆ ಮೂಲಕ ಸುಗ್ಗಿಯನ್ನು ಪಡ್ಕೊಂಡು ಸಂತೋಷವನ್ನು ಪಡ್ತಾರೆ ಇಡೀ ಕುಟುಂಬ ಎಲ್ಲ. ಹಾಗೆ ಒಬ್ಬ ಅನುಭಾವಿ ಸಾಧಕ ಕೂಡ ಪರಮಾನಂದದ ಬೆಳೆಯನ್ನು ತೆಗೆಯೋದು ಹೇಗೆ ಎನ್ನುವುದನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಈ ವಚನದೊಳಗೆ ಸರ್ವ ಸಮಾನತೆ ತತ್ವವೂ ಇದೆ ಮತ್ತು ಮನುಷ್ಯನಿಗೆ ಸಂಯಮ, ಜೀವನದೊಳಗೆ ತಾಳ್ಮೆ ಅನ್ನತಕ್ಕಂಥದ್ದು, ಅರಿವು ಅನ್ನತಕ್ಕಂಥದ್ದು, ಸದಾಚಾರ, ಸುಜ್ಞಾನ, ಮೃದು ಮಾತು, ವಿನಯ ಇವೆಲ್ಲವೂ ಬೇಕು ಎನ್ನುವುದನ್ನು ಈ ವಚನದಲ್ಲಿ ಅಲ್ಲಮ ಪ್ರಭುದೇವರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಇದೊಂದು ಪರಿಪೂರ್ಣವಾದ ವಚನ. ಕೃಷಿ ಬೇಸಾಯದ ಜೊತೆಗೆ ಅನುಭವದ ಬೆಳೆಯನ್ನು ತೆಗೆಯೋದನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. I Vijaya T V ಹನ್ನೆರಡು. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ ಮತ್ತು ಅಲ್ಲಿ ಬೆಲ್ ಬಟನ್ ಬರುತ್ತೆ, ಆ ಬೆಲ್ ಬಟನನ್ನು ಒತ್ತಿ, ಆಲ್ ಅಂತ ಬರುತ್ತೆ, ಆಲನ್ನು ಒತ್ತಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತವೆ. ನೀವೆಲ್ಲರೂ ಇದುವರೆಗೆ ನಮಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ. ಇದು ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗೋ ಹಾಗೆ ನೀವೆಲ್ಲ ನೋಡ್ಕೊಳ್ಳಿ ಮತ್ತು ವ್ಯೂಸ್ಗಳು ಬರೋ ಹಾಗೆ ನೀವು ವಿಡಿಯೋಗಳನ್ನು ನೋಡಿ.